ಏನಪ್ಪಾ ಅಂದ್ರ ಕೈವಲ್ಯಾಚ ಪುತಳ ಪ್ರಗಟಲ ಭೂತಳ ಚೈತನ್ಯಾಚ ಜಿವಾಳ ಜ್ಞಾನೋಬ ಮಾಜ. ಜ್ಞಾನೇಶ್ವರ ಮಹಾರಾಜರು ಇವತ್ತಿಗೆ ಇನ್ನು ಬರುವಂತ 17ನೇ ತಾರೀಕಿನ ಸಮಾಧಿ ಅದು ಸಂಜೀವಿನಿ ಕಾರ್ಯಕ್ರಮ ಸೋಳ ಆಗ್ತೈತಲ್ಲ, 728 ವರ್ಷಗಳ ನೋಡ್ರಿ ಅದು. गेले दिगंबर ईश्वर विभूती राहिले त्या कीर्ती जगा माझी. ಅವ್ರು ಎಷ್ಟ 728 ವರ್ಷಗಳ ಹೋಗ್ಯಾರಂದ್ರ ಅವ್ರ ಕೀರ್ತಿ ಏನೈತಿ, ಇನ್ನ ಅಜರಾಮರ ಐತಾರ, ಜೀವಂತದಾರ ಅವ್ರು. ಇನ್ನ ಅಂದ್ರ ಸಾಕ್ಷಾತ್ ಮಾವುಲಿ ಅಂತಂದ್ರ ಅವ್ರಿಗೆ. ಅದಕ್ಕೆ ತುಕಾರಾಮ್ ಮಹಾರಾಜರು ಅವ್ರಿಗೆ ಪ್ರಥಮ ಚರಣದಾಗ ಏನಂತಾರಪ್ಪ ಅಂದ್ರ ತುಮಿ ಸಂತ ಮಾಯ ಬಾಪ ಕೃಪಾವಂತ ಅಂತಂದ್ರು. ಅಲ್ಲಿ ತುಕಾರಾಮ್ ಮಹಾರಾಜರು ಏನಂತಾರಪ್ಪ, ತುಮಿ ಸಂತ ಮಾಯ ಬಾಪ ಅಂದ್ರು. ಸಂತರಿಗೆ ಏನಂತಪ್ಪ, ಸಂತರಂದ್ರೆ ನೀವು ಹೆಂಗದ್ರಿಪ್ಪ, ನಮ್ಗ ತಾಯಿ ಮತ್ತು ತಂದೆ ಸಮಾನರದಿರಿ, ಮತ್ತು ನೀವು ಹೆಂಗದ್ರಿ, ದಯಾಳು ಅದಿರಿ, ಕೃಪಾವಂತರದಿರಿ ಅಂತೇಳಿ ಸಂತರಲ್ಲಿ ವರ್ಣನೆ ಮಾಡ್ತಾರೆ. ಆದ್ರೆ ಪ್ರಶ್ನೆ ಹೆಂಗಾಗ್ತದಪ್ಪ ಅಂದ್ರ ಸಂತರಿಗೆ ಇಲ್ಲಿ ಒಬ್ಬ ವ್ಯಕ್ತಿಗೆ ತುಕಾರಾಮ್ ಮಹಾರಾಜರು ತಾಯಿ ಪದವಿಯನ್ನು ಕೊಡ್ತಾರ, ತಂದೆ ಪದವಿಯನ್ನು ಕೊಡ್ತಾರೆ. ತುಮಿ ಸಂತ ಮಾಯ ಅಂತಾರ, ಮೊದಲು ಮಾಯನು ಅಂತಾರ, ಬಾಪುನು ಅಂತಾರ. ಅಂದ್ರೆ ಇಲ್ಲಿ ಪ್ರಶ್ನೆ ಹೆಂಗಾಗ್ತೈತಿ, ಒಬ್ಬ ವ್ಯಕ್ತಿ ಇಲ್ಲಿ ತಾಯಿನೂ ಹೆಂಗಾಗ್ಲಕ್ ಸಾಧ್ಯ ಐತಿ, ತಂದೆನೂ ಆಗ್ಲಕ್ ಹೆಂಗ್ ಸಾಧ್ಯ ಐತಿ ಅನ್ನುವಂಥ ಪ್ರಶ್ನೆ ನಿರ್ಮಾಣ ಆಗ್ತದೆ. ಅಂದ್ರೆ ಇಲ್ಲಿ ತುಕಾರಾಮ್ ಮಹಾರಾಜರು ಏನಂತಾರ, ತುಮಿ ಸಂತ ಮಾಯ ಬಾಪ್ ಅಂದ್ರೆ ತಾಯಿನೂ ನೀವು ಅದಿರಿ, ತಂದೆನೂ ನೀವು ಅದಿರಿ, ಮತ್ತು ದಯಾಳು ಅದಿರಿ, ಕೃಪಾವಂತರದಿರಿ. ನಿಮ್ಮಂತ ದೊಡ್ಡ ವ್ಯಕ್ತಿಗಳನ್ನ ನಾನು ಕೀರ್ತಿಯನ್ನ ನನ್ನ ಪತಿ ತಂದ್ರ ಅಗ್ನಿ ತೆಳಮಟ್ಟಕ್ಕೆ ಹೋಗ್ಯಾರ ಮಹಾರಾಜರು. ಇಲ್ಲಿ ತುಕಾರಾಮ್ ಮಹಾರಾಜರು ಅವರು ಏನು ಸಾಮಾನ್ಯ ವ್ಯಕ್ತಿ ಅಲ್ಲ, ಅವರು ಜಗದ್ಗುರು ತುಕಾರಾಮ ಮಹಾರಾಜರು ಅದಾರ. ಅಂದ್ರೂ ಆ ನಿಮ್ಮ ಕೀರ್ತಿಯನ್ನ ಒಬ್ಬ ದೊಡ್ಡ ವ್ಯಕ್ತಿಯ ಒಂದು ದೊಡ್ಡ ಮಹಾತ್ಮರ ನಾ ಕೀರ್ತಿಯನ್ನ ನನ್ನ ಬಾಯಿಂದ ನಾ ಹೆಂಗದ ವರ್ಣನೆ ಮಾಡಲಿ ಅನ್ನುವಂಥದ್ದೊಂದು ಸಣ್ಣತನವನ್ನು ತೋರಿಸ್ಯಾರ. ಅದಕ್ಕೆ ಏಕನಾಥ್ ಮಹಾರಾಜರು ಏನಂತಾರಪ್ಪ, ಜ್ಞಾನೇಶ್ವರ ಮಹಾರಾಜ್ ಯಾಕೆ ತಾಯಿ ಸ್ವರೂಪನ ಕೊಟ್ರಂದ್ರ ಇಲ್ಲಿ ಪ್ರಪಂಚಕ್ಕೆ ಜೀವನದಲ್ಲಿ ಏನಿದೆ ಜಡ ಜೀವನ ಉದ್ಧಾರ ಮಾಡುವಂತ ಕೆಲಸವನ್ನು ಏನ್ ಮಾಡ್ರು ಜ್ಞಾನೇಶ್ವರ ಮಹಾರಾಜರು. ನೋಡಿ, ಎಲ್ಲಿ ಆಳಂದ್ಯಾಗ ಹೋದ್ರೆ ಎಲ್ಲರಿಗೆ ಮಾವುಲಿ ಅಂತ ಕರೀತಾರೆ. ಅಂದ್ರೆ ಜ್ಞಾನೇಶ್ವರ ಮಹಾರಾಜ ತಾಯಿ ಸ್ವರೂಪನ ಯಾಕೆ ಕೊಟ್ರಂದ್ರ, ಈ ನಮ್ಮ ಮೊದಲಿಗೆ ನಮ್ಮ ಸಂಸ್ಕೃತಿ ಒಳಗ, ನಮ್ಮ ಹಿಂದೂ ಸಾಂಪ್ರದಾಯದೊಳಗ, ಧರ್ಮದೊಳಗ ಏನೈತಪ್ಪ ಅಂದ್ರ ಮೊದಲಿಗೆ ಮಾತೃ ದೇವೋಭವ ಪಿತೃ ದೇವೋಭವ ಅಂತಂದ್ರ ತಂದೆ ತಾಯಿಗೆ ತಾಯಿ ತಂದೆಗೆ ಮೊದಲೊಂದು ಆದ್ಯತೆಯನ್ನು ಕೊಟ್ಟಾರ. ಮೊದಲ ತಾಯಿಗೇನಂತಾರ ಮಾತೃ ದೇವೋಭವ ಅಂತಾರ, ಆಮ್ಯಾಗ ಪಿತೃದೇವ. ಯಾಕೆ ತಾಯಿಗೆ ಆದ್ಯತೆ ಕೊಟ್ಟಾಳಪ್ಪ ಅಂದ್ರ 9 ತಿಂಗಳ ತನ್ನ ಗರ್ಭದಲ್ಲಿ ನಮ್ಮನ್ನು ಹೊತ್ತು ಎತ್ತು ಸಲುವಿ ಆಕೆ ಹೆಂಗ ತಾಯಿದ ಹೆಂಗಿರ್ತೈತಿಪ್ಪ ಅಂದ್ರ ತನ್ನ ಮಕ್ಕಳಿಗೆ ಏನೂ ಆಗಬಾರ್ದು, ಎಲ್ಲಾ ಮಕ್ಕಳನ್ನ ಸಮನಾಗಿ ಕಾಣಿ ಏನೋ ಒಂದ ಕೆಟ್ಟ ಮಾರ್ಗವನ್ನು ಅಡ್ಡ ಮಾರ್ಗ ಹಿಡಿದ್ರೆ ತಾಯಿ ನೋಡ್ರಿ ನೀವು ಯಾವತ್ತಾದ್ರೂ ಅವ್ರನ್ನ ಹಿಂಗೆ ಮಾಡಬಾರಪ್ಪ, ನೀ ಈಗ ತಪ್ಪು ಮಾಡಬೇಡ, ಈ ಮಾರ್ಗ ನೀ ತಪ್ಪಾಕತ್ತಿದಿ, ಈ ದಾರಿ ಹಿಡಿ ಅಂಥೇಳಿ ಆ ಒಂದು ಮಾರ್ಗವನ್ನು ಹಿಡಿಸಿ ನಡೆಸುವಂಥ ಕೆಲಸ ಅಲ್ಲಿ ಜ್ಞಾನೇಶ್ವರ ಮಹಾರಾಜರು ಏನ್ ಮಾಡ್ರಪ್ಪ ಅಂದ್ರೆ, ಇಷ್ಟ ಅವ್ರ ತಂದೆ ಜ್ಞಾನೇಶ್ವರ ಮಹಾರಾಜರ ಮೂಲ ಪರಂಪರೆ ಅಂದ್ರೆ ಹರಿಹರ ಪಂತ್ ಕುಲಕರ್ಣಿ ಹಿಡ್ಕೊಂಡು ಜ್ಞಾನೇಶ್ವರ ಮಹಾರಾಜರವರೆಗೆ. ಹರಿಹರ ಪಂತ್ ಕುಲಕರ್ಣಿ ಅವ್ರ ಮೂಲ ಪುರುಷರು ಕುಲಕರ್ಣಿತನ ಐತೆ, ಅವ್ರದ್ದೇನು ಸಾಮಾನ್ಯ ಮಣಿತನಲ್ಲ, ಅವರು ಕುಲಕರ್ಣಿತನ ಇದ್ರು. ಮುಂದೆ ಅವರ ಪಂಜೋಬ ಅಂದ್ರೆ ಮುತ್ತಜ್ಜ ತ್ರಿಂಬಕ್ ಪಂತ್ ಅವ್ರು ಏನಿದ್ರಪ್ಪ ಅಂದ್ರ ದೇವಗಿರಿ ಒಳಗ ಚೈತ್ರಪಾಲ ರಾಜ್ಯ ಇದ್ರೊಳಗ ಅವರೊಂದು ಸುಬೇದಾರ್ ಇದ್ರು. ಅವ್ರದ್ದು ದೊಡ್ಡ ವೈರಾಗ್ಯ ಅಂದ್ರೆ ಶಿವನ ಭಕ್ತರಿದ್ರು. ಅಂತ ಅವ್ರು ಜ್ಞಾನಿಗಳು ಹಾಕೋತ್ ಬಂದ್ರು. ವಿಠಲ್ ಪಂತ್ರ ಅವ್ರಂತ್ರ ಸಂಸಾರ ಮಾಡಿ ಸನ್ಯಾಸವನ್ನು ತಗೊಂಡ್ ಸಾಕ್ಷಾತ್ ಭಗವಂತನ ಅವತಾರನ ಇಲ್ಲಿ ಅವರು ಹೊಟ್ಟೆಯಿಂದೆಲ್ಲ ಹುಟ್ಟಿ ಬಂದ್ರಪ್ಪ ಅಂದ್ರ ಅವರು ವೇದ ಶಾಸ್ತ್ರ ಇದನ್ನೆಲ್ಲ ಅಭ್ಯಾಸ ಪಾಠಾಂಗತ ಅಟ್ಟ ಪರಿಪೂರ್ಣ ಅಭ್ಯಾಸ ಮಾಡಿದ್ರು. ಅಂತ ಜ್ಞಾನೇಶ್ವರ ಮಹಾರಾಜರು ಏನಪ್ಪಾ ಅಂದ್ರ ವೇದಗಳನ್ನ ತಮ್ಮ ತಾಯಿ ಸಮಾನ ತಿಳಿದವ್ರು ಅಷ್ಟ ವೇದನ ಅಭ್ಯಾಸ ಮಾಡಿದ್ರು. ಜಡ್ ಅಂದ್ರೆ ಇಲ್ಲಿ ಅಂತ ಜನ್ ಅಂದ್ರೆ ಏನ, ಜನಕ್ಕಾಗಿ ಅವ್ರು ಏನ್ ಕೊಟ್ರಪ್ಪ ಅಂದ್ರೆ ಹರಿಪಾಠವನ್ನು ಕೊಟ್ರು ಜ್ಞಾನೇಶ್ವರ ಮಹಾರಾಜರು. ಜಡ ಜೀವ ಅಂದ್ರೆ ಏನಪ್ಪಾ ಅಂದ್ರೆ ಈ ಕಲ್ಲ ಗೋಡೆ ಬಿಂತ ಅಂದ್ರೆ ಇದು ನಿರ್ಜೀವಾದಂತ ಗೋಡೆಯನ್ನ ನಡೆಸಿದ್ರು ಜ್ಞಾನೇಶ್ವರ ಮಹಾರಾಜರು. ಮತ್ತೊಂದು ಏನಪ್ಪಾ ಜಡ್ ಅಂದ್ರೆ ಏನ, ಬುದ್ಧಿ, ಮಂದ ಬುದ್ಧಿ, ಕ್ವಾನಿನ ಮುಖದಿಂದ ವೇದಗಳನ್ನು ನುಡಿಸಿದ್ರು. ಹಂಗ ಮಾಡ್ಬೇಕಾದ್ರೆ ಅವ್ರು ಎಷ್ಟು ಕಷ್ಟಪಟ್ಟರು. ಅವರ ಹಿಂದಿನ ಜೀವನ ಚರಿತ್ರೆ ನೋಡ್ಬೇಕಾದ್ರೆ ಜ್ಞಾನೇಶ್ವರ ಮಹಾರಾಜರು 12ನೇ ಲೋಪಲೆ ಜ್ಞಾನ ಜಗಿ ಹಿತ ನೇನತಿ ಕೋಣಿ ಅವತಾರ ಪಾಂಡುರಂಗ ನಾವೇ ಠೇವಿಲೆ ಜ್ಞಾನಿ ಅಂತ. ಅಂದ್ರೆ ಇಲ್ಲಿ ಜ್ಞಾನ ಏನಾಗತ್ತಪ್ಪ ಅಂದ್ರೆ ಎಲ್ಲ ಮುಳುಗಿ ಹೊಂಟಿತ್ತಿಲ್ಲಿ. ಅವ್ರ 12ನೇ ಶತಮಾನದಾಗ ಅಲ್ಲಿ ಜ್ಞಾನೇಶ್ವರ ಮಹಾರಾಜರ ಹುಟ್ಟಿ ಈ ಒಂದು ಮಾರ್ಗ ತೋರ್ಸ್ಲಿಲ್ಲಪ್ಪ ಅಂದ್ರ ಇಲ್ಲಿ ನಾವಿಲ್ಲಿ ನಿತ್ಯ ವಾರ್ಕರಿ ಸಂಪ್ರದಾಯ ಕೀರ್ತನೆ ಮಾಡ್ತಿದ್ದಿಲ್ಲ. ಮಾರ್ಗ ದಾವುನಿ गेले आधी ದಯಾನಿಧಿ ಸಂತತೆ ತೇನೇಚಿ ಪಂತೆ ಚಾಲೋ ಜಾತ ನ ಪಡೆ ಗುಂತಾ ಕೋಟೆ ಕಾಯಿ ಅಂತ. ಆ ಮಾರ್ಗ ಹಿಂದೆ ನಮ್ಗ ಸಂತರು ಹಾಕಿ ಕೊಟ್ಟಾರ, ಆ ಮಾರ್ಗದಾಗ ನಾವು ನಡಿಬೇಕಾಗೈತಿ. ಅವು ನಡಿತೀವಿ ಅಂದ್ರನ ಅಲ್ಲಿ ನಮ್ಗೇನು ಕಮ್ಮಿ ಬೀಳಂಗಿಲ್ಲ. ಆದ್ರೆ ಜನ ಏನಾಗ್ಯಾರಪ್ಪ ಅಂದ್ರ ಸರ್ವ ಸುಖಾಚಿ ಆಶಾ ಜನ್ಮ ಗೇಲ ಕ್ಷಣ ಏಕ ಮುಕ್ತಿ ಯಜ್ಞ ನಾಯಕೆಲ ಹಿಂಡತ ದಿಶಾ ಸೀನ ಪಾವಲ ಅಂತ. ಅಂದ್ರೆ ಏನಾಗೈತಪ್ಪ ಅಂದ್ರೆ ಇದು ತಾಯಿನ ಮೊದಲು ನಮ್ಗೆ ಏನದಪ್ಪ ಅಂದ್ರೆ ಇಲ್ಲಿ ಜ್ಞಾನೇಶ್ವರ ಮಹಾರಾಜರು ಮಾತೃ ಹೃದಯದವರು, ತಾಯಿ ಹೃದಯದವರು. ತಾಯಿ ಹೆಂಗಿರ್ತಾಳಪ್ಪ ಅಂದ್ರೆ ತನ್ನ ಮಗುವಿಗೆ ಯಾನ್ ಕಲಿಸ್ಬೇಕು, ತಾಯಿನ ಮೊದಲು ನಮಗ್ ಗುರು. ತಾಯಿ ಏನ್ ಹೇಳ್ಕೊಡ್ತಾಳ ನಮ್ಗ, ಇವ್ ನಮ್ ಕಾಕ, ಇವ್ ನಿಮ್ಮ ಅಪ್ಪ, ಇವ್ ಮಾಮ ಅನ್ನುವಂತ ಮೊದಲು ನಮಗೆ ಹುಟ್ಟಿದ ರೂಪಾಯಿ ಎಲ್ಲಾರ್ಗಿ ಹೇಳಿಕೊಡುವಂತ ತಾಯಿನ. ಆ ತಾಯಿ ಈ ಏನ್ ಈ ಜನ ಅದಾರಲ್ಲ ಇಲ್ಲಿ ಜ್ಞಾನೇಶ್ವರ ಮಹಾರಾಜ್ ನೋಡ್ರಿ ನೀವು, ತಮಗಾಗಿ ಏನ್ ಕೇಳಿಲ್ಲ ಅವರು. ಅವಘಾತ ಸಂಸಾರ ಸುಖಾಚ ಕರೀನ ಆನಂದೇ ಬರೀನ ತಿನಿ ಲೋಕ ಅಂತ ಎಲ್ಲಾ ಜನರಿಗಾಗಿ ಅವರು ಬೇಡ್ಕೋತಾರೆ ಜ್ಞಾನೇಶ್ವರ ಮಹಾರಾಜರು. ಹಂಗ ಅಲ್ಲಿ ಜ್ಞಾನೇಶ್ವರ ಮಹಾರಾಜರು ನೋಡಿ ಎಲ್ಲಾ ತಾಯಿ ಹೆಂಗ ತನ್ನ ಎಲ್ಲಾ ಮಕ್ಕಳನ್ನ ಒಂದೇ ತರ ಪ್ರೀತಿ ಮಾಡ್ತಾಳೋ ಅಲ್ಲಿ ಜ್ಞಾನೇಶ್ವರ ಮಹಾರಾಜ್ ಕೂಡ ಎಲ್ಲಾ ಸಮಾಜವನ್ನ ಎಲ್ಲಾ ಜನರನ್ನ ಅಲ್ಲಿ ಮೊದಲೊಂದು ಏನಾಗ್ತಿತ್ತಪ್ಪ ಅಂದ್ರೆ ಮೊದಲು ಆಗಿನ ಕಾಲದಾಗ ತಮ್ಮ ಬ್ರಾಹ್ಮಣ ಅಂದ್ರೆ ಒಂದು ಸಮಾಜಕ್ಕಷ್ಟೇ ಸೀಮಿತವಾಗಿ ಶಾಸ್ತ್ರ ಪುರಾಣ ಅಭ್ಯಾಸ ಮಾಡುವಂತ ವ್ಯಕ್ತಿಗಳು ಅವರಷ್ಟೇ ಇದ್ರು. ಇತರೆ ಜನಗಳಿಗೆ ಅಲ್ಲಿ ಸಾಮಾನ್ಯ ಜನರಿಗೆ ಅಲ್ಲಿ ಆದ್ಯತೆ ಇದ್ದಿದ್ದಿಲ್ಲ. ಅದಕ್ಕಾಗಿ ಜ್ಞಾನೇಶ್ವರ ಮಹಾರಾಜರಿಗೆ ಅಂತಃಕರಣದಾಗ ಏನಿಸ್ತಪ್ಪ ಅಂದ್ರೆ, ಎಲ್ಲಾ ಸಾಮಾನ್ಯ ಜನರಿಗೂ ಅದರ ಲಾಭ ಆಗಬೇಕು. ಎಲ್ಲಾರು ಅದನ್ನ ಯಾವ ಬ್ರಹ್ಮವಿದ್ಯೆಯನ್ನು ಪಠಣ ಮಾಡ್ತಾನ ಅವನ ಬ್ರಾಹ್ಮಣ, ಯಾವ ಅಭ್ಯಾಸ ಮಾಡ್ತಾನಲ್ಲ ಅಂದ್ರೆ ಎಲ್ಲಾರು ಯಾರು ಓದ್ತಾರಲ್ಲ ಅವ್ರೆಲ್ಲರೂ ಜ್ಞಾನಿಗಳಾಗಬೇಕು ಅನ್ನುವಂಥ ವಿಚಾರ ಜ್ಞಾನೇಶ್ವರ ಮಹಾರಾಜರು ಅವಾಗ ತಾಯಿ ರೂಪದೊಳಗೆ ಅವ್ರಿಗೆ ಹೃದಯದಲ್ಲಿ ಬಂದು ಅವರು ಏನ್ ಮಾಡ್ತಾರಪ್ಪ ಅಂದ್ರೆ ಅದನ್ನ ಅಭ್ಯಾಸ ಮಾಡಿ.
हरी ज्ञानाबाई माझी अनाथांची माया, ज्ञानाबाई माझी अनाथांची माया. ज्ञानाबाई माझी अनाथांची माया, ज्ञानाबाई माझी अनाथांची माया.
ಜ್ಞಾನಬಾಯಿ
एका जनार्दनी पाय वंदिताचे, एका जनार्दनी पाय वंदिताचे, न पायाते कुळाचा विचार, न पायाते कुळाचा विचार, न पायाते कुळाचा विचार.
ಜ್ಞಾನಾಬಾಯಿ ಮಾಜಿ ಅನಾಥಾಚಿ ಮಾಯ ಅಂತಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ತಾಯಿನ ಅಂತಾರೆ ಏಕನಾಥ್ ಮಹಾರಾಜರು, ಜ್ಞಾನಾಬಾಯಿ ಮಾಜಿ ಅನಾಥಾಚಿ ಮಾಯ. ಅನಾಥರ ಮಕ್ಕಳಂದ್ರ ಜ್ಞಾನೇಶ್ವರ ಮಹಾರಾಜರಿಗೆ ಮಾವುಲಿ ಅಂದ್ರೆ ತಾಯಿ ಸ್ವರೂಪವನ್ನು ಅವ್ರಿಗೆ ಕೊಟ್ರು. ಅವ್ರಿಗೆ ತಾಯಿ ಎಲ್ಲ ನಾವು ಈ ಸಂತರು ಎಲ್ಲರೂ ಮಾವುಲಿ ಮಾವುಲಿ ಅಂತಾರಲಿಲ್ಲ. ವೇದಶಾಸ್ತ್ರ ದೇತಿ ಗ್ವಾಹಿ, ವೇದಶಾಸ್ತ್ರ ದೇತಿ ಗ್ವಾಹಿ ಜ್ಞಾನಾಯಿ ಮಾಜಿ ಆಯಿ ಅಂದ್ರೆ ಜ್ಞಾನೇಶ್ವರ ಮಹಾರಾಜರಿಗೆ ವೇದಶಾಸ್ತ್ರಗಳ ಸಂಕಟ ಏನಪ್ಪ ಅಂದ್ರೆ ತಾಯಿನಂದ್ರು. ಅಂದ್ರೆ ಇಲ್ಲಿ ಉದಾಹರಣೆ ಹೆಂಗಾಗ್ತೈತಪ್ಪ ಅಂದ್ರೆ, ಒಬ್ಬ ತಾಯಿ ಹೊಟ್ಟೆಲಿ ಮಗಳು ಹುಟ್ಟಿ ಆ ತಾಯಿ ಮುಪ್ಪಿನ ಕಾಲದಲ್ಲಿ ಆ ತಾಯಿ ಸೇವೆ ಮಾಡಿ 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 ತಾಯಿಗೆ ಅಂತಃಕರಣ ಬಂದ ತಾಯಿ ಅಂತಾಳು, ನೀ ನನ್ನ ಮಗಳಲ್ವಾ, ನನ್ನ ಹೊಟ್ಟಿಲೆ ನಮ್ಮ ಅವ್ವನ ಹುಟ್ಟಿ ಬಂದಿದಿ, ನನ್ನ ತಾಯಿನ ಹುಟ್ಟಿ ಬಂದಿ ಅಂತ. ಹಿಂಗ ವೇದಶಾಸ್ತ್ರ ಸಕಟ ಜ್ಞಾನೇಶ್ವರ ಮಹಾರಾಜರಿಗೆ ನನ್ನ ಹೊಟ್ಟಿಲೆ ನೀ ಏನಪ್ಪಾ ನಮ್ಮ ಅವ್ವನ ಹುಟ್ಟಿ ಬಂದಿದೆ ಅಂತೇಳಿ ಅವರಿಗೆ ಜ್ಞಾನೇಶ್ವರ ಮಹಾರಾಜರಿಗೆ ಅವನ ಸ್ಥಾನವನ್ನು ಕೊಡ್ತಾರೆ. ಅದಕ್ಕೆ ವೇದಶಾಸ್ತ್ರ ದೇತಿ ಗ್ವಾಯಿ ಜ್ಞಾನಬಾಯಿ ಆಯಿ ಅಂತಂತಾರ. ಅಂದ್ರೆ ಜ್ಞಾನೇಶ್ವರ ಮಹಾರಾಜರು ಅಟ್ಟ ತಾಯಿ ಹೃದಯದವರು, ತಾಯಿ ಹೃದಯವನ್ನು ತೋರಿಸ್ತಾರ. ಅದಕ್ಕೆ ಇಲ್ಲಿ ಮತ್ತೊಂದು ಉದಾಹರಣೆದಾಗ ಏನ್ ಹೇಳ್ತಾರಪ್ಪ ಅಂದ್ರ, ತುಮಿ ಸಂತ ಮಾಯ ಆತು, ಈ ತಾಯಿ ಹೃದಯ ಆತು, ಇಲ್ಲಿ ತಂದೆಗೆ ಅಂತಾರಲ್ಲ, ಅಲ್ಲಿ ನಾಮದೇವ್ ಮಹಾರಾಜ್ ಹೇಳ್ತಾರ. ನಾಮ ಮನೆ ಆತ ಲೋಪಲ ದಿನಕರ, ನಾಮ ಮನೆ ಆತ ಲೋಪಲ ದಿನಕರ, ಬಾಪ ಜ್ಞಾನೇಶ್ವರ ಸಮಾಧಿಸ್ಥ, ಬಾಪ
ज्ञानेश्वर समाधी, बाबा ज्ञानेश्वर समाधी.
ನಾಮ ಮನೆ ಆತ ಲೋಪಲ ದಿನಕರ, ನಾಮ ಮನೆ ಆತ ನಾಮ ಮನೆ ಆತ ಲೋಪಲ ದಿನಕರ, ನಾಮ ಮನೆ ಆತ ಲೋಪಲ ದಿನಕರ. ಬಾಪ ಜ್ಞಾನೇಶ್ವರ ಸಮಾಧಿಸ್ಥ, ಬಾಪ ಜ್ಞಾನೇಶ್ವರ ಸಮಾಧಿಸ್ಥ, ನಾಮ ಮನೆ ಆತ ಲೋಪಲ ದಿನಕರ, ನಾಮ ಮನೆ ಆತ ಲೋಪಲ ದಿನಕರ, ನಾಮ ಮನೆ ಆತ ಲೋಪಲ ದಿನಕರ. ಆತ ಲೋಪಲ ದಿನಕರ.